ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
9008111181.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗುರುವಾರ ಬಂದಿರುವಂತಹ ವರ್ಷದ ಎರಡನೆಯ ಏಕಾದಶಿ ಜಯ ಏಕಾದಶಿ ಬಹಳ ಮಹತ್ವಪೂರ್ಣವಾದಂತಹ ಏಕಾದಶಿ ಇದು. ಯಾಕೆಂದರೆ ನಾವು ಯಾವುದೇ ಏಕಾದಶಿಗಳನ್ನು ಆಚರಣೆ ಮಾಡದೇ ಹೋದರೂ ಕೂಡ ಯಾವಾಗ ಏಕಾದಶಿಗಳು ಗುರುವಾರ ಬರುತ್ತೆ, ಜೊತೆಯಲ್ಲಿ ಶನಿವಾರ ಬರುತ್ತೆ, ಆ ಏಕಾದಶಿಗಳನ್ನು ತಪ್ಪದೆ ಮಾಡಬೇಕು. ಏಕೆಂದರೆ ಗುರುವಾರ ಮತ್ತು ಶನಿವಾರ ಏಕಾದಶಿ ಬಂದರೆ ನಮಗೆ ಹೆಚ್ಚಿನ ಪೂಜಾ ಫಲದ ಪುಣ್ಯಗಳು ಲಭಿಸುತ್ತೆ ಅಂತ ಹೇಳಿ. ಸಾಧ್ಯವಾದಷ್ಟು ಆರೋಗ್ಯ ಸರಿ ಇರುವಂತಹವರು ಎಲ್ಲರೂ ಕೂಡ ಉಪವಾಸವನ್ನು ಆಚರಣೆ ಮಾಡಿ. ಏಕೆಂದರೆ ಬಹಳ ಚೆನ್ನಾಗಿದೆ ಈ ಬಾರಿಯ ಏಕಾದಶಿ. ಗಂಡಸರು ನಿರ್ಜಲ ಉಪವಾಸವನ್ನು ಮಾಡುವಂತಹದ್ದನ್ನು ಮಾಡಿ ಸಾಧ್ಯ ಇರುವಂತಹವರು. ಏಕೆಂದರೆ ನಿರ್ಜಲ ಉಪವಾಸ ಮಾಡಿದ್ರೆ ನಿಮ್ಮ ಸಂಕಲ್ಪಗಳು ಏನೇ ಇದ್ರೂ ಕೂಡ ಈಡೇರುತ್ತೆ, ಜೊತೆಯಲ್ಲಿ ನಿಮ್ಮ ಕಷ್ಟಗಳು ಕೂಡ ಕಳೆಯುತ್ತೆ. ಮದುವೆಯಾಗಿ ಯಾರಿಗೆಲ್ಲ ಮಕ್ಕಳಿಲ್ಲದೆ ಕೊರಗ್ತಾ ಇದ್ದೀರಾ ಅಂತಹ ದಂಪತಿಗಳು, ಜೊತೆಯಲ್ಲಿ ಪುತ್ರ ಸಂತಾನದ ಅಪೇಕ್ಷೆ ಇರುವಂತಹ ದಂಪತಿಗಳು ಕೂಡ ಸಂಕಲ್ಪ ಮಾಡಿಕೊಳ್ಳುವಾಗ ಈ ಸಂತಾನಾಪೇಕ್ಷೆಯ ಆಸೆಯನ್ನು ರಾಯರ ಮುಂದೆ ಇಟ್ಟು ದಂಪತಿಗಳಿಬ್ಬರೂ ಕೂಡ ಬಹಳ ನಿಷ್ಠೆಯಿಂದ ಉಪವಾಸ ಆಚರಣೆಯನ್ನು ಮಾಡಿದ್ರೆ ಸಂತಾನ ಫಲ ಪ್ರಾಪ್ತಿಯಾಗತ್ತೆ ರಾಯರಿಂದ ಅಂತ ಹೇಳಿ. ಇನ್ನು ಏಕಾದಶಿಯ ಆಚರಣೆ ಅಂತ ಹೇಳಿ ಬಂದಾಗ ಗುರುವಾರ ಏಕಾದಶಿ, ಬುಧವಾರ ದಶಮಿ ಬರುತ್ತೆ. ನಾವು ಯಾವಾಗಲೂ ಕೂಡ ಏನು ತಿಳ್ಕೋಬೇಕಾಗಿರೋದು, ಏಕಾದಶಿ ಅಂತಂದಾಗ ಏಕಾದಶಿ ಒಂದು ದಿವಸ ಆಚರಣೆ ಅಲ್ಲ, 3 ದಿವಸದ ಆಚರಣೆ. ಬುಧವಾರ, ಗುರುವಾರ, ಶುಕ್ರವಾರ 3 ದಿವಸಗಳು ನೀವು ವ್ರತದಲ್ಲಿದ್ದೀರಾ ಅಂತ ಹೇಳಿ ತಿಳ್ಕೋಬೇಕು. ಬುಧವಾರ ಸಾಯಂಕಾಲ ಬೆಳಗ್ಗೆ ಸ್ನಾನ ಮಾಡಿದರೆ ಬುಧವಾರ ಸಾಯಂಕಾಲ ಕೈಕಾಲು ಮುಖ ತೊಳ್ಕೊಂಡು ಒಂದು 5:15 5:30 ಒಳಗಡೆ ರಾಯರ ಮುಂದೆ ದೀಪ ಹಚ್ಚಿ ಸಂಕಲ್ಪ ಮಾಡ್ಕೋಬೇಕು. ಈ 3 ದಿನಗಳ ಏಕಾದಶಿಯ ವ್ರತವನ್ನು ನಾನು ಆಚರಣೆ ಮಾಡ್ತೀನಿ ಅಂತ ಹೇಳಿ ಇಲ್ಲಿಂದ ನಿಮ್ಮ ವ್ರತ ಪ್ರಾರಂಭವಾಗುತ್ತೆ.
ಕಾರಣಾಂತರಗಳಿಂದ ನೀವೇನಾದರೂ ಈ ಸಂಕಲ್ಪ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂತಂದರೆ ತೊಂದರೆ ಇಲ್ಲ, ಆದಷ್ಟು ಮಾಡ್ಕೋಬೇಕು. ಆಗಲೇ ಇಲ್ಲ ಅಂತಂದಾಗ ಏನೂ ಮಾಡಲಿಕ್ಕಾಗೋದಿಲ್ಲ. ಬುಧವಾರ ರಾತ್ರಿ ಸಿಹಿ ಅವಲಕ್ಕಿಯನ್ನು ಸೇವನೆ ಮಾಡಿ ಚಾಪೆಯ ಮೇಲೆ ಮಲ್ಕೊಳ್ಳುವಂತಹದ್ದನ್ನು ಮಾಡಿ. ಇನ್ನು ಗುರುವಾರ ಏಕಾದಶಿ ಬಂದಿರುವಂತಹದ್ದು. ನಿಮ್ಮ ಪೂಜೆಗೆ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ 5:55 6:48 ಒಳಗಡೆ ದೀಪವನ್ನು ಹಚ್ಕೊಂಡು ಆ ಸಮಯದಲ್ಲಿ, ಅಂದರೆ ನನಗೇನು ಸಮಯ ಹೇಳಿದೆ ಅಲ್ಲ, ಆ ಸಮಯದ ಒಳಗಡೆ ವಿಷ್ಣು ಸಹಸ್ರನಾಮ ಜೊತೆಯಲ್ಲಿ ರಾಯರ ಅಷ್ಟೋತ್ತರವನ್ನು ಕೂಡ ಹೇಳ್ಕೊಳ್ಳಿ, ಬಹಳ ಒಳ್ಳೆಯದು. ಇನ್ನು ಪೂಜೆಯ ವಿಧಾನ, ಗುರುವಾರ ಏಕಾದಶಿಯ ದಿವಸ ನಿಮ್ಮ ಮನೆಯಲ್ಲಿ ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪದ ಯಾವುದೇ ಫೋಟೋ ಇದ್ರೂ ಒರೆಸ್ಕೋಬೇಕು, ರಾಯರ ಫೋಟೋವನ್ನು ಕೂಡ ಒರೆಸ್ಕೋಬೇಕು. ಶ್ರೀಮನ್ ಮಹಾವಿಷ್ಣುವಿನ ಯಾವ ಸ್ವರೂಪದ ಫೋಟೋ ಇದ್ರೂ ನಡೆಯುತ್ತೆ. ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ, ಸ್ವಲ್ಪ ಹೂಗಳನ್ನು ಹಾಕಿ ಅಲಂಕಾರ ಮಾಡಿಕೊಂಡು ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಚಲಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಉದ್ದ ಬತ್ತಿಯನ್ನು ಹಾಕ್ಕೊಳ್ಳಿ. ಇನ್ನು ರಾಯರ ಫೋಟೋ ಒರೆಸಿ ರಾಯರಿಗೆ ಗಂಧ ಅಥವಾ ಗೋಪಿ ಚಂದನ, ಅವತ್ತಿನ ದಿವಸ ಕೇವಲ ತುಳಸಿಯನ್ನ ಮಾತ್ರ ಹಾಕಿ ರಾಯರಿಗೆ ಹೂವನ್ನ ಹಾಕೋಕೆ ಬರೋದಿಲ್ಲ. ಇನ್ನು ಬಹಳಷ್ಟು ಜನ ನೀವೇನು ತಪ್ಪು ಮಾಡುವಂತಹದ್ದು ಅಂದ್ರೆ, ರಾಯರ ಮುಂದೆ ನೀರಿಡ್ತೀರ ಲೋಟದಲ್ಲಿ ಏಕಾದಶಿಯ ದಿವಸ. ರಾಯರು ಅವತ್ತಿನ ದಿವಸ ನಿರ್ಜಲ ಉಪವಾಸವನ್ನ ಮಾಡ್ತಾರೆ. ನೀವು ನೀರು ಇಡುವಂತಹದ್ದು ಕೂಡ ತಪ್ಪು. ನೀವು ನೀರಿಟ್ಟಾಗ ಏನಾಗತ್ತೆ ಅಂದ್ರೆ ಏಕಾದಶಿಯ ಸಂಪೂರ್ಣ ಫಲಗಳು ನಿಮ್ಗೆ ಪ್ರಾಪ್ತಿಯಾಗೋದಿಲ್ಲ. ಈ ತಪ್ಪನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಏಕಾದಶಿಯ ದಿವಸ ಯಾವುದೇ ಕಾರಣಕ್ಕೂ ತುಳಸಿಯನ್ನ ಕೀಳಬಾರ್ದು, ಮಹಾಪಾಪ. ಇಂದಿನ ದಿವಸ ಕಿತ್ತಿಟ್ಕೊಳ್ಳಿ. ಇನ್ನ ತುಳಸಿಗೆ ನೀರು ಕೂಡ ಏಕಾದಶಿಯ ದಿವಸ ಹಾಕಬಾರ್ದು. ಕೇವಲ ಅರಿಶಿನ ಕುಂಕುಮ ಹಚ್ಚಿ ತುಳಸಿ ಪೂಜೆಯನ್ನ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ಮೊದಲು ನಿಮ್ಮ ಕುಲದೇವರನ್ನ ನೆನೆದು ದೇವರ ಮನೆಯಲ್ಲಿ ಏನೆರಡು ದೀಪ ಇಟ್ಕೊಂಡಿರ್ತೀರಾ ಅದನ್ನ ಹಚ್ಕೊಳ್ಳುವಂತಹದ್ದನ್ನ ಮಾಡಿ. ಶ್ರೀಮನ್ ಮಹಾವಿಷ್ಣುವಿನ ಸ್ಮರಣೆಯನ್ನ ಮಾಡ್ತಾ ಅವರ ಹೆಸರುಗಳನ್ನ ಹೇಳ್ತಾ ಅವರ ಮುಂದೆ ಇಟ್ಟಂತಹ ಒಂದು ಮಣ್ಣಿನ ದೀಪ, ತದನಂತರ ರಾಯರ ಮುಂದೆ ಇಟ್ಟಂತಹ ಎರಡು ದೀಪವನ್ನ ಅದನ್ನ ಕೂಡ ನೀವು ಮಣ್ಣಿನ ದೀಪನಾದ್ರೂ ಹಚ್ಕೋಬಹುದು, ಇಲ್ಲ ಬೆಳ್ಳಿದು ಹಿತ್ತಾಳೆದು ಯಾವ ದೀಪ ಹಚ್ಕೊಂಡ್ರು ನಡೆಯುತ್ತೆ. ಒಟ್ಟಾರೆ ರಾಯರ ಮುಂದೆ ಎರಡು ದೀಪವನ್ನ ತುಪ್ಪ ಹಾಕಿ ಅವತ್ತಿನ ದಿವಸ ಹಚ್ಕೋಬೇಕು. ದೀಪ ಹಚ್ಚಿದ ತಕ್ಷಣ ಬಲಗೈಯಲ್ಲಿ ಸ್ವಲ್ಪ ಹಳದಿ ಅಕ್ಷತೆ ತುಳಸಿಯನ್ನ ಹಿಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಅಂದ್ರೆ ಏನು ಕಷ್ಟ ಕಳೆಯೋದಕ್ಕೋಸ್ಕರ ನೀವು ಏಕಾದಶಿ ಉಪವಾಸ ಆಚರಣೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಕೇಳ್ಕೋಬೇಕಲ್ವಾ, ಅದನ್ನ ನಾವು ಸಂಕಲ್ಪ ಅನ್ನುವಂತಹದ್ದು. ಇದನ್ನ ತಪ್ಪದೆ ಮಾಡಿ. ಇದಾದ ನಂತರ ಊದ್ಗಡ್ಡಿಯಿಂದ ಧೂಪವನ್ನು ತೋರಿಸಿ ನಾನು ನಿಮಗೆ ಏನು ಸ್ತೋತ್ರಗಳನ್ನು ಹೇಳಿದೆ ಅಲ್ವಾ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ. ಏಕಾದಶಿ ಬಹಳ ಚೆನ್ನಾಗಿ ಬಂದಿದ್ದಾಗ ಸಂಪೂರ್ಣವಾದಂತಹ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳುವಂತಹದ್ದು ನಮ್ಮ ಎಷ್ಟೋ ಜನ್ಮಗಳ ಪಾಪನಾಶ, ಕಷ್ಟ ಕಳೆಯುತ್ತೆ, ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಅದರ ಜೊತೆಯಲ್ಲಿ ರಾಯರ ಅಷ್ಟೋತ್ತರ, ರಾಯರ ಅಕ್ಷರ ಮಾಲಿಕ ಸ್ತೋತ್ರ, ಸಮಯ ಇದ್ದರೆ ಅಕ್ಷರ ಮಾಲಿಕ ಸ್ತೋತ್ರವನ್ನು ಹೇಳ್ಕೊಳ್ಳುವಂತಹದ್ದನ್ನು ನೀವು ಮಾಡ್ಕೋಬಹುದು. ಇನ್ನು ನೋಡಿ, ಹಣ್ಣುಗಳನ್ನು ಸಮರ್ಪಣೆ ಮಾಡಬೇಕು. ಯಾರಿಗೆ? ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪ ನೀವೇನು ಇಟ್ಕೊಂಡಿರ್ತೀರಲ್ಲ ಆ ಫೋಟೋ ಅಥವಾ ವಿಗ್ರಹದ ಮುಂದೆ ಅವರಿಗೆ ಏನು ನಿಮ್ಮ ಮನೆಯಲ್ಲಿರುತ್ತೆ ಒಂದೆರಡು ಹಣ್ಣುಗಳನ್ನು ನೈವೇದ್ಯ ಮಾಡಿ. ರಾಯರಿಗೆ ಏನನ್ನೂ ಕೂಡ ಅವತ್ತು ನೈವೇದ್ಯ ಇಡೋದಕ್ಕೆ ಬರೋದಿಲ್ಲ. ಇದೆಲ್ಲ ಆದ ನಂತರ ಎರಡು ತುಪ್ಪದ ಬತ್ತಿಯಿಂದ ಆರತಿಯನ್ನು ಮಾಡಿ ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಇನ್ನು ಏನು ಮಾಡಬಾರ್ದು? ಉಪವಾಸದಲ್ಲಿರ್ತೀರ, ಅನವಶ್ಯಕವಾಗಿ ಯಾರ ಮನೆ ಸುದ್ದಿ ಮಾತಾಡುವಂತಹದ್ದು, ಕೆಟ್ಟ ಮಾತುಗಳನ್ನು ಆಡುವಂತಹದ್ದು, ಅವರಿವರ ಮನೆಯ ವಿಚಾರಗಳನ್ನು ಕಾಡು ಹರಟೆ ಹೊಡೆಯುವಂತಹದ್ದು, ಹೆಂಗಸರುಗಳ ಜೊತೆಯಲ್ಲಿ ಕೂತ್ಕೊಂಡು ಹೆಣ್ಮಕ್ಳು ಇವೆಲ್ಲ ಮಾಡಬಾರ್ದು. ಭಗವಂತನ ಸ್ತೋತ್ರಗಳನ್ನು ಕೇಳುವಂತಹದ್ದು ಅಥವಾ ಸ್ತೋತ್ರಗಳನ್ನು ಹೇಳ್ಕೊಳ್ಳುವಂತಹದ್ದು, ಒಟ್ಟಾರೆಯಾಗಿ ಭಗವಂತನ ಚಿಂತನೆಯಲ್ಲಿ ಅವತ್ತಿನ ದಿವಸ ಕಳೀರಿ. ನೀವು ಹಾಲು, ಹಣ್ಣು, ನೀರು ಹೆಣ್ಮಕ್ಳು ತಗೋಬಹುದು. ನಿರ್ಜಲ ಉಪವಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ಸಾಧ್ಯವಾದರೆ ಏಕಾದಶಿಯ ದಿವಸ ಪೂರ್ತಿ ಅಂದರೆ ರಾತ್ರಿನೂ ಕೂಡ ನೀವು ಏನೂ ಸ್ವೀಕಾರ ಮಾಡ್ದಲೇ ಆಹಾರವನ್ನು, ನಮಗೆ ಆರೋಗ್ಯ ಇದೆ ಅಂತಂದರೆ ಏಕಾದಶಿಯನ್ನು ಕಳ್ಕೋಬಹುದು. ಅದಕ್ಕೂ ಸಹ ಹೆಚ್ಚಿನ ಪುಣ್ಯ ಇರುತ್ತೆ. ಇಲ್ಲ ಆಗೋದಿಲ್ಲ ಅಂದರೆ ರಾತ್ರಿ 8 ಗಂಟೆಯ ತರುವಾಯ ಸಿಹಿ ಅವಲಕ್ಕಿಯನ್ನು ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕಡಲೆಬೇಳೆ, ಉದ್ದಿನಬೇಳೆ ಏನನ್ನೂ ಕೂಡ ಹಾಕ್ಕೊಳ್ದಲೆ ಒಗ್ಗರಣೆ ಮಾತ್ರ ಹಾಕ್ಕೊಂಡು ಉಪ್ಪಿಟ್ಟನ್ನು ಮಾಡಿಕೊಂಡು ಸೇವನೆ ಮಾಡಬಹುದು. ಗಂಡಸರು ಕೂಡ ಅನಾರೋಗ್ಯ ಇರುವಂತಹವರು ಹಾಲು, ಹಣ್ಣು, ನೀರು ನನಗೇನು ಹೇಳಿದೆ ಉಪವಾಸ ಬಿಟ್ಟ ನಂತರ ನೀವು ಕೂಡ ತೆಗೆದುಕೊಳ್ಬಹುದು. ಯಾವುದನ್ನೇ ಮಾಡುವಾಗ ಯಾರು ಏನೇ ಹೇಳಿದ್ರು ಕೂಡ ನಿಮ್ಮ ಆರೋಗ್ಯದ ಸ್ಥಿತಿಯನ್ನು ಗಮನದಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ನಿಮ್ಮ ನಿಮ್ಮ ಆರೋಗ್ಯ ನಿಮಗೆ ತಿಳಿದಿರುತ್ತೆ, ಯಾವ ರೀತಿ ಮಾಡಿದ್ರೆ ನಾನು ಜಯಿಸ್ಕೊಳ್ಬಲ್ಲೆ ಆವತ್ತಿನ ದಿವಸವನ್ನು ಅಂತ ಹೇಳಿ ಮಾಡ್ತೀನಿ ಅಂತಂದು ಆರೋಗ್ಯಕ್ಕೆ ಸಂಸ್ಕಾರ ತಂದ್ಕೊಳ್ಳುವಂತಹದ್ದನ್ನು ರಾಯರು ಕೂಡ ಒಪ್ಪೋದಿಲ್ಲ. ರಾಯರ ಒಂದು ಏನು ಭಕ್ತಿ ಮಾರ್ಗಕ್ಕೆ ಉಪವಾಸ ಒಂದೇ ಹಾದಿಯಲ್ಲ. ಆರೋಗ್ಯ ಸರಿ ಇದ್ದಂತಹವರು ಮಾಡಿ, ಬಹಳ ಒಳ್ಳೆಯದಾಗುತ್ತೆ. ಆರೋಗ್ಯ ಸರಿ ಇಲ್ಲದಂತಹವರು 12 ಗಂಟೆ, 4 ಗಂಟೆ ಇಲ್ಲ ಸಂಜೆ 6 ಗಂಟೆವರೆಗೂ ಕೂಡ ಮಾಡಿ ಉಪವಾಸವನ್ನು ಬಿಡಬಹುದು. ಅವರು ಈರುಳ್ಳಿ, ಬೆಳ್ಳುಳ್ಳಿ ಅನ್ನವನ್ನು ಅವತ್ತಿನ ದಿವಸ ಸೇವನೆ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಏಕಾದಶಿಯ ದಿವಸ ಸಂಜೆ 5:15ರಿಂದ 5:30 ಒಳಗಡೆ ಮತ್ತೆ ದೀಪವನ್ನು ಹಚ್ಚಿ ವಿಷ್ಣುವಿಗೆ ಸಂಬಂಧಿಸಿದಂತಹ ಸ್ತೋತ್ರಗಳನ್ನು ಹೇಳ್ಕೊಳ್ಬಹುದು. ಇನ್ನು ಏಕಾದಶಿಯ ರಾತ್ರಿ ಕೂಡ ಚಾಪೆಯ ಮೇಲೆ ಮಲ್ಕೋಬೇಕಾಗತ್ತೆ. ಇನ್ನು ಮಾರನೆಯ ದಿವಸ ದ್ವಾದಶಿ, ಮತ್ತೆ ಫೋಟೋ ಎಲ್ಲ ಏನು ಒರೆಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ರಾಯರ ಫೋಟೋಗೂ ಸ್ವಲ್ಪ ತುಳಸಿ ಹೂಗಳನ್ನು ಹಾಕಿ ಮತ್ತು ಶ್ರೀಮನ್ ಮಹಾವಿಷ್ಣುವಿನ ಸ್ವರೂಪಕ್ಕೂ ಕೂಡ ತುಳಸಿ ಹೂಗಳನ್ನು ಹಾಕ್ಕೊಂಡು ಯಾವ ರೀತಿ ಏಕಾದಶಿಯ ದಿವಸ ತುಪ್ಪದಲ್ಲಿ ಎಷ್ಟು ದೀಪಗಳನ್ನು ಹಚ್ಚಿರ್ತೀರೋ ಅಷ್ಟೇ ದೀಪಗಳನ್ನು ಹಚ್ಚಿ ಸ್ತೋತ್ರಗಳು ಏಕಾದಶಿಯ ದಿವಸ ಹೇಗೆಲ್ಲ ಸ್ತೋತ್ರ ಹೇಳ್ಕೊತಿರೋ ಆ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಆಗದೇ ಇದ್ದರೆ ದ್ವಾದಶಿಯ ದಿವಸ ಅಟ್ಲೀಸ್ಟ್ ವಿಷ್ಣುವಿನ ಅಷ್ಟೋತ್ರ, ರಾಯರ ಮಹತ್ವವನ್ನಂತ ಹೇಳ್ಕೊಳ್ಳೇಬೇಕಾಗತ್ತೆ. ದ್ವಾದಶಿಯ ಪಾರಣೆ ಅಂತ ಹೇಳಿ ನೋಡುವಂತಹದ್ದಾದರೆ 6:20 ನಂತರವೇ ನೀವೇನು ನೈವೇದ್ಯ ತಯಾರಿ ಮಾಡ್ತೀರಾ ದೇವರಿಗೆ, ಅದನ್ನು 6:20 ನಂತರ ದೇವರಿಗೆ ನೈವೇದ್ಯವನ್ನು ಇಡುವಂತಹದ್ದು, ಮಹಾಮಂಗಳಾರತಿಯನ್ನೆಲ್ಲ ಮಾಡ್ಕೊಳ್ಳುವಂತಹದ್ದು. ನೀವು 8 ಗಂಟೆಯ ನಂತರ ಆಹಾರ ತೆಗೆದುಕೊಳ್ಬಹುದು. ಬಹಳಷ್ಟು ಜನರಿಗೆ ಕನ್ಫ್ಯೂಷನ್ನು, ದ್ವಾದಶಿಯ ದಿವಸ 8 ಗಂಟೆಗೆ ಬೆಳಗ್ಗೆ ಆಹಾರ ತಗೊಂಡಾದ್ಮೇಲೆ ಮತ್ತೆ ಅವತ್ತಿನ ದಿವಸ ಉಪವಾಸ ಇರಬೇಕಾ, ಅನ್ನ ತಿನ್ಬಹುದಾ ಅಥವಾ ಬರೀ ರೊಟ್ಟಿ ಚಪಾತಿನ? ನೀವು ಏಕಾದಶಿಯ ದಿವಸ ಮಾತ್ರ ಉಪವಾಸ ಆಚರಣೆ. ದ್ವಾದಶಿಯ ದಿವಸ ನೀವು 8 ಗಂಟೆಗೆ ಆಹಾರ ತಗೊಂಡಾದ್ಮೇಲೆ ಮತ್ತೆ ಯಥಾ ಪ್ರಕಾರ ಮಧ್ಯಾಹ್ನ ಮತ್ತು ರಾತ್ರಿ ಆಹಾರವನ್ನು ತಗೊಳ್ಬಹುದು. ಅವತ್ತಿನ ದಿವಸ ಏನು ಅಂತಂದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸ್ದಲೇ ಅಡುಗೆಯನ್ನು ಮಾಡಿಕೊಂಡು ತಿಂದರೆ ಅದಕ್ಕೂ ಕೂಡ ಫಲಗಳಿರುತ್ತೆ. ಅದನ್ನು ಬಿಟ್ಟು ಅನ್ನ ತಿನ್ನಬಾರ್ದು, ದ್ವಾದಶಿಯ ದಿವಸ ಅನ್ನ ತಿನ್ನಬಾರ್ದು, ರೊಟ್ಟಿ ಚಪಾತಿನೇ ತಿನ್ನಬೇಕು, ಆ ತರಹದ ಯಾವ ನಿಯಮಗಳು ಕೂಡ ಇಲ್ಲ. ತಪ್ಪದೆ ಏಕಾದಶಿಯ ದಿವಸ ಯಾವುದಾದ್ರೂ ವಿಷ್ಣುವಿನ ಒಂದು ಸ್ವರೂಪದ ದೇವಸ್ಥಾನಕ್ಕೆ ಜೊತೆಯಲ್ಲಿ ತಪ್ಪದೆ ಹತ್ತಿರ ಇದ್ದರೆ ರಾಯರ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿ. ಅವತ್ತಿನ ದಿವಸ ರಾಯರಿಗೆ ಕೇವಲ ಒಂದೇ ಪ್ರದಕ್ಷಿಣೆಯನ್ನು ಮಾತ್ರ ಹಾಕಬೇಕು. ಹೆಚ್ಚಿನ ಪ್ರದಕ್ಷಿಣೆ ಸೇವೆ ಹಾಕುವಂತಹದ್ದು. ಏಕಾದಶಿಯ ದಿವಸ ರಾಯರಿಗೆ ಹೆಜ್ಜೆ ನಮಸ್ಕಾರವನ್ನು ಕೂಡ ನಾವು ಮಾಡಬಾರ್ದು. ಏಕೆಂದರೆ ರಾಯರು ಅವತ್ತಿನ ದಿವಸ ಎಂದಿಗಿಂತ ಹೆಚ್ಚಾಗಿ ಶ್ರೀಹರಿಯ ಧ್ಯಾನದಲ್ಲಿರ್ತಾರಂತೆ. ನಮ್ಮ ಯಾವುದೇ ಸೇವೆಗಳನ್ನು ಅಂದರೆ ಹೆಜ್ಜೆ ನಮಸ್ಕಾರದ ಸೇವೆಗಳನ್ನು ಅವತ್ತಿನ ದಿವಸ ಮಾಡಿದ್ರೆ ರಾಯರು ಅಂದರೆ ಅವರ ಒಂದು ಧ್ಯಾನಕ್ಕೆ ನಮ್ಮಿಂದ ಭಂಗ ಆಗಬಾರ್ದು ಅಂತ ಹೇಳಿ ಕೇವಲ ಏಕ ಪ್ರದಕ್ಷಿಣೆ ಹಾಕಬೇಕು ಅನ್ನುವಂತಹ ಪ್ರತೀತಿ ಇದೆ. ತಿಳ್ಕೊಂಡು ಮಾಡಿ ಎಲ್ಲವನ್ನ ಕೂಡ, ರಾಯರ ಅನುಗ್ರಹ ಖಂಡಿತ ಆಗತ್ತೆ ತಾಳ್ಮೆ ಇದ್ದರೆ. ಎಲ್ರಿಗೂ ಕೂಡ ನಮಸ್ಕಾರ. ನೆಕ್ಸ್ಟ್ ವಿಡಿಯೋ ಒಂದಿಗೆ ಬರ್ತೀನಿ.